ಸೇಡು ತೀರಿಸಿಕೊಳ್ಳಲು ಅವರು ಬಬ್ಬುವಿನ ಗೋವುಗಳನ್ನು ಗುಡ್ಡಕ್ಕೆ ಅಟ್ಟುತ್ತಾರೆ. ಆತನ ಪ್ರೀತಿಯ ಕಪಿಲೆದನದ ಕರುವನ್ನು ಹರಿಬ್ರಹ್ಮನ ಕೆರೆಗೆ ನೂಕುತ್ತಾರೆ. ಗೋವುಗಳು ಸಿಕ್ಕಿದರೂ ಕಪಿಲೆಯ ಕರು ಎಲ್ಲೆಲ್ಲಿ ಹುಡುಕಿದರೂ ಕಾಣುವುದೇ ಇಲ್ಲ. ಬಬ್ಬು ಹರಿಬ್ರಹ್ಮನ ಕೆರೆಗೆ ಹೋಗುವಾಗ ಕೆರೆಯ ದಡದಿಂದ ಕರುವನ್ನು ಹೆಜ್ಜೆ
ಬಬ್ಬುಸ್ವಾಮಿ ಬಬ್ಬರ್ಯಡ ಬಾಮಿದು ಬಾಮಿದು ಪಂಡಲ ಚದಿರು ಬುಡಂಜಿನ ತೂದು ಬಬ್ಬುಸ್ವಾಮಿ ತನ್ನ ಕೆಂಚರಾಯನ ಅವತಾರಡು ಬಬ್ಬರ್ಯರ ಕಾರಣ ದೆಪ್ಪಾವೇರು. ರಾಜನ್ ದೈವಗಳಿಗೆ ಗಂಗೆ ಮೀಯರೆ ಅದಿಮತ್ತು ಕೊರ್ಪೆರು. ಜತ್ತ ಸೀಮೆಡು ತುಳುನಾಡುಗು ಜತ್ತೊಂದು ಬತ್ತಿನ ಬಬ್ಬುಸ್ವಾಮಿ ಕಟ್ಟಿಕಲ್ಲ ದಾಟಿ ಜತ್ತದು ಬಂಗಾರ ಸೀಮೆಗೆ ಬತ್ತದು ಮಾರಿಶಿವರಾಯ ಪನ್ಪಿ ಪುದರ್ಡು ಮೂರ್ತಿ ಪೂಜೆ ದೆತ್ತೊಂಡು. ಅಲ್ಪರ್ದು ತೂನಗ ತೋಜುಂಡು ಪುತ್ತೂರ್ದ ಒಡೆಯೇ ಮಾಲಿಂಗೇಶ್ವರನ ಸಾನ್ನಿಧ್ಯ. ಪಿರವುದ ಕೆದುಕು ನೂಕುದು ಸುತ್ತ ಮುಸೂರಿಯಾದ ದೇವರ ಸೇವೆ ಮಲ್ಪುವೆರು. ಅಲ್ಪ ಉಂತುದು ತೂನಗ ತೋಜುಂಡು ಮೂಡು ಬೆತ್ತದ ಬೊಮ್ಮಾಯಿ ಸಾನ್ನಿಧ್ಯ. ಅಲ್ಪ ಕಾರ್ಮಿಕ ಕೋಡೆಯಾದ ಬಬ್ಬುಸ್ವಾಮಿ ಬೊಮ್ಮಾಯಿ ಪರಿಭಾಷೆ ಪ್ರಕಾರ ಊರುದ ದೇವರ ಪೂಜೆ ನಂಬಿನ ತುಳುನಾಡಿನ ಪನ್ಪಿನ ಬಿರ್ದುಲು ಅಲ್ಪಡು ತನ್ನ ಬಂಧುಲೆಗ್ ಮುತ್ತುದಕ್ಕೆ ಕಾತ್ರೆಯನ್ನು ಮೂರ್ತಿ ಸೇರಾದ ಸ್ನಾನ ಮುಂಡಿಗನ ನೆಲೆಯಾದ ಬಡಕಾಯಿ ರಾಜ್ಯ ತಾಂಬೂಲ ಪಾದಯ ಒಟ್ಟಾದ 200 ಪಾದಯ ನಾಗಪೂಜೆ. ಅಲ್ಪ
ಮಾಡಿ.
ಶ್ರೀ ಕ್ಷೇತ್ರ ಕಚ್ಚೂರು ಮಾಲ್ತಿದೇವಿ ಶ್ರೀ ಬಬ್ಬುಸ್ವಾಮಿ ಮೂಲಕ್ಷೇತ್ರ barkur ವರ್ಷಂ ಪ್ರತಿದಲಕನೆ ವರ್ಷ ಜಾತ್ರಾ ಮಹೋತ್ಸವ ಇದುವೇ ಜನವರಿ 18 ತಾರೀಕು ಹಿಡಿದು, 17 ತಾರೀಕು ಹಿಡಿದು 20 ತಾರೀಕು ಮುಟ್ಟ ನಡಪರುಂಡು. ಆ ಪ್ರಯುಕ್ತ ಬೇತೆ ಬೇತೆ ಜಿಲ್ಲೆ ಹಿಡಿದು ಲಕ್ಷಾಂತರ ನಮ್ಮ ಸಮಾಜ ಬಾಂಧವರು, ಬೇತೆ ಬೇತೆ ರೀತಿಯ ಭಕ್ತ ಸಮುದಾಯ ಆ ಕ್ಷೇತ್ರಕ್ಕೆ ಬರಲೇರಿ. ಸತತವಾದ 5 ವರ್ಷ 5 ದಿನಲ ಒಂದು ಅನ್ನ ಸಂತರ್ಪಣೆ ನೆರವೇರರುಂಡು. ಆ ಪ್ರಯುಕ್ತ ಇನಿ ದಕ್ಷಿಣ ಕನ್ನಡ ಜಿಲ್ಲಾ ಘಟಕದ ಹಸಿರು ಹೊರಕಾಣಿಕೆ ಸಮರ್ಪಣೆ ಶ್ರೀ ಕ್ಷೇತ್ರಕ್ಕೆ ನಡಪೆರುಂಡು. ಇನ್ನಿತ ಈ ಉದ್ಘಾಟನಾ ಕಾರ್ಯಕ್ರಮದ ಇನಿ ನಮ್ಮ ಉರುವ ವೈದ್ಯನಾಥೇಶ್ವರ ಕೊಡದುಬು ದೇವಸ್ಥಾನದ ಉದ್ಘಾಟನಾ ಕಾರ್ಯಕ್ರಮ ನಡೀತದೆ. ಇನ್ನಿತ ಈ ಕ್ಷೇತ್ರದ ಗುರಿಕಾರ ಬಾಲಕೃಷ್ಣರು, ಅಂಚನೆ ಗೌರವಾಧ್ಯಕ್ಷರಾದ ಕೆ.ಟಿ. ಸುವರ್ಣ, ಮಾರಿಯಮ್ಮ ದೇವಸ್ಥಾನದ ಅಧ್ಯಕ್ಷರಾದ ಲಕ್ಷ್ಮಣ ಅಮೀನ್ ಮುಕುಲು ದೀಪ ಬೆಳಗಿಸಿದ್ದು ಇದಕ್ಕೆ ಚಾಲನೆ ಕೊರಿಯರು. ಅಂಚನೆ ಹೊರೆ ಕಾಣಿಕೆ ಮೆರವಣಿಗೆಗೆ ಚಾಲನೆ ಕೊರ್ನ ಶ್ರೀ ವೇದವ್ಯಾಸ್ ಕಾಮತ್ ಶಾಸಕರು. ಅಂಚನೆ ಇಂಥ ಉದ್ಘಾಟನಾ ಕಾರ್ಯಕ್ರಮ ನಮ್ಮ ಐವನ್ ಡಿಸೋಜ, ನಮ್ಮ ನೂತ ವಿಧಾನಸಭಾ ವಿಧಾನ ಪರಿಷತ್ದ ಸದಸ್ಯರು ಆರ್ಲ ಪಾಲ್ಪಡೆದಿದ್ದಾರೆ. ಅಂಚನೆ ಬೇತೆ ಬೇತೆ ಕ್ಷೇತ್ರದ ಬಬ್ಬುಸ್ವಾಮಿ ಕ್ಷೇತ್ರದ ಗುರಿಕಾರನ ಕುಲ್ಲ, ಅಂಚನೆ ಪತ್ತು ಸಮಸ್ಯೆ ಇಲ್ಲ, ಅಂಚನೆ ಸಮಾಜ ಬಾಂಧವ್ಯಲ್ಲ ಈ ಒಂಜಿ ಉದ್ಘಾಟನಾ ಕಾರ್ಯಕ್ರಮದ ಪಾಲು ಪಡೆದಿದ್ದಾರೆ. ಅಂಚನೆ ಕ್ಷೇತ್ರದ ಅಧ್ಯಕ್ಷರಾದ ಶ್ರೀ ಶಿವಪ್ಪ ನಂತೂರು ಬೊಕ್ಕ ಸಂಚಾಲಕ, ಪ್ರಧಾನ ಸಂಚಾಲಕ ಹರಿಪ್ಪ ಚೇಳರು, ಅಂಚನೆ ಹೊರಕಾಣಿಕೆ ಸಂಚಾಲಕರಾಯಿನ ಚಿತ್ತಿನ ಸಂಜೀವ ಚೇಳರ್ ಬೊಕ್ಕ ಶಶಿಕಾಂತ್ ಉಳ್ಳಾಲ್, ರವಿ ಕಾಪಿಕಾಡ್ ಮುಕ್ಕು ಮಾತೆರ್ಲ ಈ ಒಂಜಿ ಈ ಕಾರ್ಯಕ್ರಮ. ಬೊಕ್ಕ ಉರುವ ವೆಲ್ಸ್ಪೇಟ್ ಗ್ರಾಮದ ನಿತಿನ್ ಕುಮಾರ್ ಆದುಪ್ಪು, ಅರೇನಾಕ್ಷ, ಅಂಜನೆ ವೇದಿಕೆದ ಉಪಾಧ್ಯಕ್ಷ ಅಂತ ನಿಶಾಂತ್ ಕುಮಾರ್ ಮುಕ್ಕು ಪೂರ ಈ ಒಂಜಿ ವೇದಿಕೆ ಕಾರ್ಯಕ್ರಮದ ಪಾಲ್ಪಡೆದಿದ್ದಾರೆ. ಪ್ರತಿ ವರ್ಷ ಬಾರಿ ವಿಜೃಂಭಣೆ ಶ್ರೀ ಕ್ಷೇತ್ರ ಕಚ್ಚೂರುಡು ಬಾರಿ ಪೊರ್ಲುದು 5 ದಿನ ಸೇವೆ ಹಾಕೊಂಡು ಆ ಕ್ಷೇತ್ರದ ಆಪುನಂಚಿತ್ತಿನ ಜಾತ್ರಾ ಮಹೋತ್ಸವ ಭಕ್ತ ಸಮುದಾಯ ನನ್ನ ಆತ ಹೆಚ್ಚಿನ ಸಂಖ್ಯೆ ಪಾಲ್ಪಡೆಯುಡು. ಅಲ್ಪ ಆಪುನಂಚಿತ್ತಿನ ಗೆಂಡೆ ಸೇವೆ ವಿಶೇಷವಾದ ಆ ಗೆಂಡೆ ಸೇವೆಡು ಮಸ್ತ್ ಭಕ್ತರು ಮಹಿಳೆಯರೆಲ್ಲ ಪಾಲ್ ಪಡೆಯರು. ಅಕಲ ಕಷ್ಟದ ದಾದಂಡ ఆయన ಕಷ್ಟ ನಿವಾರಣೆ ಮಲ್ಪುನಂಚಿತ್ತಿನ ಬಬ್ಬುಸ್ವಾಮಿ, ಅಂಚನೆ ಅಪ್ಪೆ ಮಾಲ್ತಿ ದೇವಿಲ. ಅಂಚನೆ ಆ ಕ್ಷೇತ್ರಡ್ ಎಲ್ಲೊಂಜಿ 18 ತಾರೀಕು ಬಾರಿ ವಿಜೃಂಭಣೆ ಒಂಜಿ ರಥೋತ್ಸವದ ನಡಪೆರಂಡು. ಬಾರಿ ವಿಜೃಂಭಣೆದ ಈ ರಥೋತ್ಸವದ ಅಸಂಖ್ಯಾತ ಭಕ್ತರು ಪಾಲ್ಪಡೆಯರು. ಅಂಚಾದ ಪುನಗ ಮಾತೆರೆಗ್ಲ ಈ ಕಚ್ಚೂರು ಕ್ಷೇತ್ರದ ಪರವಾದ ಈ ಜಾತ್ರಾ ಮಹೋತ್ಸವ ಮೋಕೆಡ್ ಎದುಕೊಂಡು ಇದು ಮಾತೆರ್ಲ ಅಲ್ಪ ಪಾಲ್ಪಡೆಯ ಬಂದು ನಿಕಲ ಮಾತೆರ್ಲ ಭಕ್ತಿಡ್ ವಿನಂತಿ ಮಾಡ್ತಂದ್ರೆ.
ನಂಬಿದ ಭಕ್ತರಿಗೆ ಅಭಯ ನೀಡಿದ ಪುಣ್ಯಭೂಮಿ ಕಚ್ಚೂರು ಶ್ರೀ ಕ್ಷೇತ್ರ ಕಚ್ಚೂರು ವಾರ್ಷಿಕ ಜಾತ್ರಾ ಮಹೋತ್ಸವ, ಗೆಂಡೋತ್ಸವ ಹಾಗೂ ರಥೋತ್ಸವ ದಿನಾಂಕ 16ರಿಂದ ದಿನಾಂಕ 20ರವರೆಗೆ ನಡೆಯಲಿದೆ. ವಿವಿಧ ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮಗಳೊಂದಿಗೆ ಮಾಣಿಕ್ಯದೊಂಜಿ ಒರ್ವಾದ್, ಮಾಣಿಕ್ಯದೊಂಜಿ ಒರ್ವಾದ್, ಮಾಣಿಕ್ಯದೊಂಜಿ.